ಹಂಗೆ ಹಂಗೆ ಇರಿ ಸರ್.
ಕೋರ್ತಾ ವೆಂಕಟಪ್ಪನವರು ಉಪಾಧ್ಯಕ್ಷರು ಬರಬೇಕಾಗಿತ್ತು, ಅವ್ರು ಬರಲಿಲ್ಲ, ಅವರ ಅನುಪಸ್ಥಿತಿಯಲ್ಲಿ ಅವರಿಗೆ ಸ್ವಾಗತ ಕೋರ್ತಾ, you ಶರಣಪ್ಪನವರು ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ, ಸೊ ಮಾನ್ಯ ಛಾಯಾ ಮೇಡಮ್ ಪ್ರಧಾನ ಕಾರ್ಯದರ್ಶಿಗಳು ಅವರು ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಹಾಗೆ ಅಖಿಲ ಕರ್ನಾಟಕ ಪ್ರಧಾನ ಕಾರ್ಯದರ್ಶಿಗಳು, ಹಾಗೆ ನಮ್ಮ ಹಿರಿಯ ವಿಜ್ಞಾನಿಗಳು, ನಮ್ಮ ಶ್ರೀಗಂಧಕ್ಕೆ ಪಿತಾಮಹ ಅಂತೇಳಿ ಪ್ರಪಂಚದಲ್ಲಿ ಅವರಿಗೊಂದು ಬಿರುದನ್ನು ಕೊಟ್ಟಿದ್ದಾರೆ. ಯಾರು ಶ್ರೀಗಂಧ ಬೆಳೆಗಾರರು ಮತ್ತೆ ವಿಜ್ಞಾನಿಗಳು. ತುಂಬಾ ಇದನ್ನ ಮಾಡ್ಕೊಂಡು ಕೇಳ್ಕೊಂಡ್ಮೇಲೆ ಅವರು ರೈತ ಹೋರಾಟಗಾರರಾಗಿದ್ದು ನಮ್ಮ ಅಖಿಲ ಏನು ಶ್ರೀಗಂಧ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷ ಆಗಲಿಕ್ಕೆ ಒಪ್ಕೊಂಡಿದ್ದಾರೆ. ಅದರಿಂದ ನಾನು ತಮ್ಮೆಲ್ಲರ ಒಂದು ಚಪ್ಪಾಳೆಯೊಂದಿಗೆ ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ಸಿ ಕೃಷ್ಣೇಗೌಡರು ಚುನಾವಣೆಯಲ್ಲಿ ಭಾಗಿಯಾದಂಥವರು ನಮ್ಮ ಜೊತೆಯಲ್ಲಿದ್ದಾರೆ, ನಮ್ಮ ಪುಣ್ಯ ಇವತ್ತು ಅವರನ್ನು ಕೂಡ ನಾನು ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಬೆಂಗಳೂರು ನಮ್ಮ ಬಳಗದ ಅಧ್ಯಕ್ಷರಾದಂಥ ಸತೀಶ್ ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಉಪಾಧ್ಯಕ್ಷರಾದಂಥ ಪ್ರದೀಪ್ ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೂ ಸುಹಾಸ್ ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ನಮ್ಮ ರೈತರು ಹರಿಕುಮಾರ್ ಟೀಚರ್ ಇವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ, ನಮ್ಮ ವೆಂಕಟೇಶ್ ಗೌಡರು ಕೋಲಾರ ರೈತರು FPO ಸದಸ್ಯರು ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಶ್ರೀರಾಮ್ ರೆಡ್ಡಿ ಅವರು ನೋಡಿ ನಮಗೆಲ್ಲ ಪರಿಚಯ ಮಾಡಿಕೊಡ್ಬೇಕಾಗಿತ್ತು, ಸೊ ತಮಗೂ ಕೂಡ ಸ್ವಾಗತವನ್ನು ಕೋರ್ತಾ, ಇನ್ನ ನಮ್ಮ ಟ್ರಸ್ಟ್ನ ಅಧ್ಯಕ್ಷರು ಮತ್ತೆ ನಮ್ಮ ಟ್ರಸ್ಟ್ನ ನಮ್ಮ ತಾಯಿಯವರು ಅವರಿಗೂ ಕೂಡ ಅವ್ರ ಪಾದಕ್ಕೆ ನಮಸ್ಕಾರ ಮಾಡ್ತಾ ಅವ್ರನ್ನೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೆ ನಮ್ಮೊಂದು ಸುದೈವ ಇವತ್ತೇನು ಅಂತ ಹೇಳಿದ್ರೆ ನಮ್ಮ ಸಂಖ್ಯಾಶಾಸ್ತ್ರಜ್ಞೆ ಗೀತಾ ಅವರು. ಸೊ ಇವರು ಯಾವ ರೀತಿ ಸಂಖ್ಯಾಶಾಸ್ತ್ರಜ್ಞೆ ಅಂದ್ರೆ ಅವರೊಂದು ನಂಬರ್ ಕೊಡ್ತಾರೆ, ಅಂದ್ರೆ ನಮ್ದು ನಂಬರ್ ಕೊಟ್ಟಿದ ತಕ್ಷಣ ಅವರು ಏನು ಇದನ್ನ ನಮ್ಮ ಈ ಭವಿಷ್ಯ ಏನಾಗಿದೆ, ಈ ಮುಂದೆ ಏನಾಗುತ್ತೆ, ಇದರಿಂದ ಇದನ್ನ ಇಟ್ಕೊಂಡ್ರೆ ಅಂತ. ಒಳ್ಳೇದಿದ್ರೆ ಒಳ್ಳೇದು ಹೇಳ್ತಾರೆ, ಕೆಟ್ಟದಿದ್ರೆ ಕೆಟ್ಟದ್ದು ಹೇಳ್ತಾರೆ. ಅವರು ವೈಜ್ಞಾನಿಕವಾಗಿ ಅದಕ್ಕೆ ಕರಾರುವಾಕ್ಕವಾಗಿ ಹೇಳ್ತಾರೆ. ಅದಕ್ಕೆ ನಾನೇ ಉದಾಹರಣೆ. ಸೊ
ನಾನು 1964ರಲ್ಲಿ ಶ್ರೀಗಂಧದ ಉಪಯೋಗದ ಬಗ್ಗೆ ನಾನು ಸಂಶೋಧನೆ ಮಾಡೋದು ಶುರು ಮಾಡಿದೆ. ಅದಾದ ಮೇಲೆ ಶ್ರೀಗಂಧದ ಕಾಯಿಲೆ ಅದನ್ನು ಹೇಗೆ ನಿವಾರಣೆ ಮಾಡಬೇಕು ಅಂತ ಅಂದ್ಬಿಟ್ಟು ಮಾಡಿದೆ. ಇನ್ನೊಂದು ಏನಾಗಿತ್ತು ಅಂತಂದರೆ, ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ, ಆದ್ದರಿಂದ ನಮ್ಮ ಇವರು ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಫಾರೆಸ್ಟರ್ಸ್ ಎಲ್ಲನೂ ಕೂಡ ನಮಗೆ ಗಂಧ ಬೆಳೆಸಬೇಕು ಅಂತಂದರೆ ಖಂಡಿತ ನನಗೆ ಹೇಳಬೇಡಿ, ನಮ್ಮ ಆಗೋಲ್ಲ ಅಂತಂದು. ನಾನು ಅದನ್ನು ಸಂಶೋಧನೆ ಮಾಡಿಬಿಟ್ಟು ಯಾತಕ್ಕೆ ಗಂಧ ಸಾಯ್ತಾ ಇದೆ ಅಂತ ಹೇಳ್ಬಿಟ್ಟು ಸಂಶೋಧನೆ ಮಾಡಿದಾಗ ನನಗೆ ಗೊತ್ತಾಯಿತು, ಒಂದು ಫಂಗಸ್ ಮತ್ತು ನೆಮೆಟೋಡ್ ಅವೆರಡೂ ಕೂಡ ಗಂಧದ ಚಿಕ್ಕ ಗಿಡಗಳನ್ನ ಸಾಯಿಸ್ತಾ ಇತ್ತು. ಅದರಿಂದ 100ಕ್ಕೆ 80 ಗಿಡಗಳು ಸಾಯ್ತಾ ಇತ್ತು. ಅದನ್ನು ಸಂಶೋಧನೆ ಮಾಡಿಬಿಟ್ಟು ನಾನು ಅದನ್ನು ಹೇಗೆ ಕಂಟ್ರೋಲ್ ಮಾಡಬೇಕು ಅಂತ ಮಾಡಿಬಿಟ್ಟು ಒಂದು ಪ್ರಬಂಧ ಬರೆದೆ. ಅದಾದ ಮೇಲೆ ಈಗ ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಈಸಿಯಾಗಿ ಕೂಡ ಗಂಧದ ಬೆಳವಣಿಗೆ ಕೂಡ ಮಾಡ್ತಾ ಇದ್ದಾರೆ. ಅದಾದ ಮೇಲೆ ಇನ್ನೊಂದು ಏನಾಯಿತು ಅಂತಂದರೆ, ನನಗೆ ವರ್ಲ್ಡ್ ಬ್ಯಾಂಕಲ್ಲಿ ನನಗೆ ಟೆಕ್ನಿಕಲ್ ಅಡ್ವೈಸರ್ ಆಗಿ ಮಾಡಿದ್ರು ಗಂಧದ ಸಂಶೋಧನೆ ಬಗ್ಗೆ. ಈ ಗಂಧ ಬಂದರೆ ಮೊದಲೇ ತಿಳ್ಕೊಂಡಿದ್ರು, ಕರ್ನಾಟಕದಲ್ಲಿ ಮತ್ತು ತಮಿಳುನಾಡಲ್ಲಿ ಬೆಳೆದಿದ್ದು ಮಾತ್ರ ಗಂಧದ ಎಣ್ಣೆ ಬರ್ತದೆ, ಬೇರೆ ಬರೋಲ್ಲ ಅಂತ ಶುರು ಮಾಡಿದ್ರು. ನಾನು ಹೇಳಿದೆ, ಇಲ್ಲ, ಗಂಧ ಯಾವ ಜಮೀನಲ್ಲೂ ಕೂಡ ಬರ್ಬೋದು ಮತ್ತು ಕನ್ಯಾಕುಮಾರಿಯಿಂದ ಹಿಮಾಲಯವರೆಗೂ ಕೂಡ ಗಂಧ ಬೆಳೆಸ್ಬೋದು ಅಂತ ಅಂದ್ಬಿಟ್ಟು ನಾನು ಟೆಕ್ನಿಕಲ್ ಅಡ್ವೈಸರ್ ಆಗಿದ್ದಾಗ ಹಿಮಾಚಲ್ ಪ್ರದೇಶಕ್ಕೆ ಕೂಡ ಗಂಧ ಬೆಳೆಯೋದಕ್ಕೆ ನಾನು ಪ್ರೋತ್ಸಾಹ ಮಾಡಿ ಅವರಿಗೂ ಕೂಡ ಒಂದು ಇದನ್ನು ಕೊಟ್ಟೆ, ಗ್ರಾಂಟ್ಸ್ ಎಲ್ಲ ಕೊಡಿಸಿದೆ. ಇದಾದ ಮೇಲೆ ನನಗೆ ಈಗ 1998ರಲ್ಲಿ ಆಸ್ಟ್ರೇಲಿಯನ್ ಗೌರ್ಮೆಂಟ್ನವರು ಭಾಳ ಕೇಳ್ತಾ ಇದ್ರು, ನೀವು ನಮ್ಮೂರಿಗೆ ಬಂದುಬಿಡಿ, ಅಲ್ಲಿ ಗಂಧ ಬೆಳೆಸ್ಕೊಡಿ ಅಂತ ಅಂದ್ಬಿಟ್ಟು. ನಾನು ಆಸ್ಟ್ರೇಲಿಯಾದಲ್ಲಿಗೂ ಕೂಡ ಗಂಧ ಬೆಳೆಸ್ತೀನಿ. ನಾನು 2001ರಲ್ಲಿ ಕರ್ನಾಟಕ ಸೋಪ್ ಡಿಟರ್ಜೆಂಟ್ಸಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ದೆ. ಅದೇನು ಪ್ರೋಗ್ರಾಮ್ ಅಂತಂದರೆ ಗ್ರೋಮೋರ್ ಸ್ಯಾಂಡಲ್ವುಡ್ ಅಂತ ಅಂದ್ಬಿಟ್ಟು ಒಂದು ಪ್ರೋಗ್ರಾಮ್ ಮಾಡಿದ್ವಿ. ಆ ಗ್ರೋಮೋರ್ ಸ್ಯಾಂಡಲ್ವುಡ್ಡಲ್ಲಿ ನಾವು ಎಲ್ಲ ರೈತರಿಗೂ ಕೂಡ ನೀವು ಗಂಧ ಬೆಳೆಸ್ಬೋದು, ಗಂಧ ಬೆಳೆಸಿದಾಗ ಯಾವ ಥರ ಅದರಿಂದ ಉಪಯೋಗ ಹೇಗೆ ಮಾಡ್ಬೋದು ಅಂತ ಅಂದ್ಬಿಟ್ಟು ನಾವು ಪ್ರಬಂಧನ ಕೂಡ ಬರೆದು ಕರ್ನಾಟಕ ಸೋಪ್ಸಲ್ಲಿ ರೈತರಿಗೆ ಎಲ್ಲನೂ ಕರೆದುಬಿಟ್ಟು ಅವರಿಗೆ ಕೂಡ ಮಾಹಿತಿ ಕೊಟ್ಟು, ಅದಾದ ನಂತರ ಕರ್ನಾಟಕದಲ್ಲಿ ಈಗ
ಅಲ್ಲಿ ಪಲ್ಲವಿ ಕೊಡ್ತದಾಳ.
ಎಲ್ಲ ದೇಶದಲ್ಲೂ ಕೂಡ ಗಂಧ ಬೆಳೆಸ್ತಾ ಇದ್ದಾರೆ ಪ್ರದೇಶದಲ್ಲಿ. ಅದೇ ಥರ ಕರ್ನಾಟಕದಲ್ಲಿ ಬಿಟ್ಟು ಇತರೆ ಸ್ಟೇಟಲ್ಲೂ ಕೂಡ ಗಂಧ ಚೆನ್ನಾಗಿ ಬೆಳೆಸ್ತಾ ಇದ್ದಾರೆ. ನಾನು ಫಸ್ಟ್ ಗಂಧ ಶುರು ಮಾಡಿದ್ದು ಐಡಿ ಹಳ್ಳಿ ಅಂತ ಅಂದ್ಬಿಟ್ಟು ಒಂದು ನಾಮದಾರಿ ಸೀಡ್ಸ್ ಹತ್ರ ಗಂಧ ಬೆಳೆಸಿದ್ದೆ 2001ರಲ್ಲಿ. ಅಲ್ಲಿ 100 ಎಕರೆ ಬೆಳೆಸಾಯಿತು. ಈಗ ಅದನ್ನು ಆಗಲೇ 2 ಸತಿ ಕಟಾವು ಮಾಡಾಯಿತು. ಅಲ್ಲಿ ಗಂಧದ ಎಣ್ಣೆ ಬರೋಲ್ಲ ಅಂತ ತಿಳ್ಕೊಂಡ್ಬಿಟ್ಟಿದ್ರು. ಅವರ ಅದೃಷ್ಟಕ್ಕೆ ಸುಮಾರು 6% ಎಣ್ಣೆ ಬಂತು 15 ವರ್ಷದಲ್ಲಿ. ಅದೊಂದು ರೆಕಾರ್ಡ್ ಆಯಿತು. ಅದೇ ಥರ ನಾನು ಈಗ 2007ರಲ್ಲಿ ಮಧ್ಯಪ್ರದೇಶದಲ್ಲಿ 2000 ಎಕರೆ ಗಂಧ ಬೆಳೆಸಿದ್ದೀನಿ. ಈ ರಜನಿಗಂಧ ಅವರಿಗೆ ಅವರ ಸಂಸ್ಥೆಗೆ ಬೆಳೆಸಿದ್ದೀನಿ. ಅದೇ ಥರ ನನಗೆ ಸುಮಾರು 600 ರೈತರಿದ್ದಾರೆ ಇಂಡಿಯಾದಲ್ಲಿ. ಈಗ ಇಂಡಿಯಾದಲ್ಲಿ ನನಗೆ ಸುಮಾರು 50,000 ಹೆಕ್ಟೇರ್ ಗಂಧ ಬೆಳೀತಾ ಇದ್ದೀವಿ ಪ್ರತಿಯೊಂದು ಸ್ಟೇಟಲ್ಲೂ ಕೂಡ. ಅದು ಪ್ರಾಥಮಿಕವಾಗಿ ಕರ್ನಾಟಕದಿಂದ ಈಗ ಆಂಧ್ರ ಪ್ರದೇಶದಲ್ಲಿ, ತೆಲಂಗಾಣದಲ್ಲಿ ತುಂಬ ಗಂಧ ಬೆಳೀತಾ ಇದ್ದಾರೆ. ಅದೇ ಥರ ಮಧ್ಯಪ್ರದೇಶದಲ್ಲೂ ಕೂಡ ಬೆಳೀತಾ ಇದ್ದಾರೆ, ಗುಜರಾತಲ್ಲೂ ಕೂಡ ಬೆಳೆಸ್ತಾ ಇದ್ದಾರೆ. ನಾನು ಬೆಳೆಸಿದಾಗಲೇ ಕಟಾವೆಲ್ಲ ಮಾಡಿ ಆಯಿತು. ಈಗ ಇನ್ನೊಂದು ಏನಾಗಿದೆ ಅಂತಂದರೆ, ಈಗ ಗಂಧದ ಉತ್ಪನ್ನ ಭಾಳ ಕಮ್ಮಿ ಆಗಿಬಿಟ್ಟಿದೆ. ಈ ಆಸ್ಟ್ರೇಲಿಯಾದಲ್ಲಿಂದ ಗಂಧ ನಮಗೆ ಬರ್ತಾ ಇತ್ತು. ಈಗ ಆಸ್ಟ್ರೇಲಿಯಾ ಕಂಪನಿ 2 ದೊಡ್ಡ ಕಂಪನಿಗಳು ಮುಚ್ಚೋಯ್ತು.
ಮಿಸ್ಮ್ಯಾನೇಜ್ಮೆಂಟ್ ಮಾಡಿಬಿಟ್ಟು ಅಲ್ಲಿಂದ ಗೌರ್ಮೆಂಟ್ನವರು ಅದನ್ನು ಕಂಪನಿ ತೊಗೊಂಡ್ಬಿಟ್ಟು ಆ ಕಂಪನಿನ ಕೂಡ ಚಿಕ್ಕ ಚಿಕ್ಕದಾಗಿ ಬೇರೆ ಕಡೆ ಮಾಡಿಬಿಟ್ರು. ಈಗ ಆಸ್ಟ್ರೇಲಿಯಾದಿಂದ ನಮಗೆ ಖಂಡಿತ ಗಂಧ ಎಣ್ಣೆ ಬರೋದು ನಿಂತೋಗ್ಬಿಡ್ತದೆ. ಆದ್ದರಿಂದ ನಾವು ಎಷ್ಟು ಗಂಧ ಬೆಳೆಸ್ತಿದ್ದೀವಿ, ಆ ಗಂಧಕ್ಕೆಲ್ಲನೂ ಕೂಡ ನಮಗೆ ಬೇಡಿಕೆ ಇದೆ ಮತ್ತು ಅದನ್ನು ಉಪಯೋಗ ಆಗುತ್ತೆ. ಇನ್ನೊಂದೇನು ಅಂತಂದರೆ, ನಾವು ಗಂಧ ಇಷ್ಟೊಂದು ಬೆಳೆಸ್ಬಿಟ್ಟಿದ್ದೀವಲ್ಲ, ಏನು ಮಾಡೋದು ಹಾಗಂತ ಅಂದ್ಬಿಟ್ಟು ನಾವು ಚಿಂತನೆ ಮಾಡೋದಕ್ಕೆ ಏನು ಬೇಕಾಗಿಲ್ಲ. ಇನ್ನೊಂದೇನಂತಂದರೆ, ನಮ್ಮ ಗಂಧ ಕಾಪಾಡೋದು ದೊಡ್ಡ ಕಷ್ಟ, ಗಂಧದ ಮರನ ಕಾಪಾಡೋದು. ಈಗ ಗಂಧದ ಮರ ಕಾಪಾಡೋದಕ್ಕೆ ಈಗ ಮೊದಲು ಮೈಕ್ರೋ ಚಿಪ್ಸ್ ಅಂತ ಮಾಡಿದ್ವು. ಆ ಮೈಕ್ರೋ ಚಿಪ್ಸಲ್ಲಿ ಮಾಡಿದ್ದು ಕೂಡ ಅಷ್ಟು ಅನುಕೂಲ ಆಗಲಿಲ್ಲ. ಈಗೇನಂತಂದ್ರೆ ಗಂಧ ಕಾಪಾಡೋದಕ್ಕೋಸ್ಕರ ನಾವು ನಾಯಿಗಳನ್ನ ಸಾಕಬೇಕು. ಮತ್ತು ಇನ್ನೊಂದೇನಂತಂದ್ರೆ, ನಮ್ಮ ಗೌರ್ಮೆಂಟಿಂದ ಈಗ ಗನ್ನು ತಗೊಳ್ಳೋದಕ್ಕೂ ಲೈಸೆನ್ಸ್ ಕೊಡ್ತಾ ಇದ್ದಾರೆ. ಅದನ್ನು ಉಪಯೋಗ ಪಟ್ಕೊಂಡ್ಬಿಟ್ಟು ನಾವು ಅದನ್ನು ಕಾಪಾಡಿಸ್ಬೇಕು. ಅದೇ ಥರ ಕಾಪಾಡಿದ್ರೆ ನಮಗೆ ಇನ್ನೊಂದೇನು ಅಂತಂದರೆ, ನಾವು ಮೊದಲು ಗಂಧ ಬೆಳೆಸಿದ ಮೇಲೆ ನಾವು 30 ವರ್ಷ ಕಾಯಬೇಕು, 40 ವರ್ಷ ಕಾಯಬೇಕು ಅಂತ ಇಲ್ಲ, ಈಗ ಖಂಡಿತ ಇಲ್ಲ. 15 ವರ್ಷದಲ್ಲಿ ಕಟಾವು ಮಾಡ್ಬೋದು. 15 ವರ್ಷದಲ್ಲಿ ಪ್ರತಿಯೊಂದು ಮರದಲ್ಲೂ ಕೂಡ ಸುಮಾರು 10ರಿಂದ 15 kg ಚೆಗ್ಗು ಬರ್ತದೆ. ಆ ಚೆಗ್ಗು ಕೂಡ ಒಳ್ಳೆ ಬೆಲೆ ಇದೆ. ಇನ್ನೊಂದೇನು ಅಂತಂದರೆ, ನಾವು ಗಂಧ ಪರಾವಲಂಬಿ. ಗಂಧ ಬೆಳೆಸಬೇಕಾದ್ರೆ ಅದ್ರ ಜೊತೆಗೆ ಬೇರೆ ಗಿಡ ಹಾಕಲೇಬೇಕು. ಆ ಬೇರೆ ಗಿಡಗಳನ್ನ ಕೂಡ ಕಮರ್ಷಿಯಲಿ ಇಂಪಾರ್ಟೆಂಟ್ ಗಿಡಗಳನ್ನ ಹಾಕೊಂಡ್ರೆ, ಈಗ ಮಾವು ಹಾಕ್ಬೋದು, ಇಲ್ಲದ್ರೆ ಅಡಿಕೆ ಹಾಕ್ಬೋದು, ನುಗ್ಗೆ ಹಾಕ್ಬೋದು. ಈ ಥರ ಗಿಡಗಳು ಬೆಳೆಸಿದ್ರೆ ಅದರಿಂದನೂ ಕೂಡ ನಮಗೆ ಪ್ರತಿ ಮೂರನೇ ವರ್ಷ ಆದಾಯ ಬರ್ತದೆ. ಆದ್ದರಿಂದ ನಾವು ಗಂಧ ಕಾಪಾಡೋದಕ್ಕೆ ಕೂಡ ಭಾಳ ಅನುಕೂಲ ಆಗ್ತದೆ. ಏಕೆಂದರೆ ನಾವು ಹೋಸ್ಟ್ ಗಿಡ ಕೂಡ ರೆಗ್ಯುಲರ್ ಆಗಿ ನೋಡೋಕ್ಕೆ ಹೋದರೆ ನಾವು ಗಂಧನ ಕೂಡ ಕಾಪಾಡ್ಬೋದು. ಅದರಿಂದ ಏನು ತೊಂದರೆ ಇಲ್ಲ.
ನಮ್ಮ ರೈತ ಉತ್ಪಾದಕರ ಸಂಘದ ಅಧ್ಯಕ್ಷರು ಮತ್ತು ನಮ್ಮ ಛಾಯಾ ಮೇಡಮ್ ಎಲ್ಲರೂ ಕೂಡ ಸೇರ್ಕೊಂಡು ನಮ್ಮ ತಾಯಿಯವರು ಇವರಿಗೆ ಸನ್ಮಾನ ಮಾಡಬೇಕು. ಈ ಒಂದು ಧನ್ಯವಾದ.
ಕಾರ್ಯಾಂಗ ಬಗ್ಗೆ ನಾವು ಯಾವ ರೀತಿಯಲ್ಲಿ ನಾವು ಮನಮುಟ್ಟ ಹಾಗೆ ನಾವು ಜಾಗೃತಿ ಮೂಡಿಸಬೇಕು ಅಂತಕ್ಕಂಥದ್ದು ಕೂಡ ಬಹಳ ಆಳವಾಗಿ ಮುಂದಿನ ದಿನಗಳಲ್ಲಿ ಚರ್ಚೆ ಮಾಡಿದ್ರೆ ಮಾತ್ರ ಇಂಥ ಸಭೆಗಳಿಗೆ ಸಾತ್ವಿಕ ಒಂದು ಇದು ಸಿಗ್ತದೆ ಅಂತಕ್ಕಂಥದ್ದು ನಾವ್ಯಾರು ಕೂಡ ಮರಿಬಾರ್ದು. ಸಮಾನ ನಾಯಕತ್ವದಲ್ಲಿ ನಾವೆಲ್ಲರೂ ಕೂಡ ಯಾವುದೇ ತೋರುವಿಕೆಗೋ ಇಲ್ಲೇನೋ ನಾನೇನೋ ಬಂದೆ ಇಲ್ಲೇನೋ ಬಿಟ್ಟೆ ಹೋದ, ನಾವು ಯಾವತ್ತೇ ಯಾವುದೇ ಹೋರಾಟಗಳು ತಗೊಂಡಾಗ ಸಾತ್ವಿಕ ಅಂತ ಕಾಣುವಂಥ ಒಂದು ನಿಟ್ಟಲ್ಲಿ ನಾವು ಕಾರ್ಯೋನ್ಮುಖರನಾಗ ಆಗ್ತಕ್ಕಂಥದ್ದು ಅಂತಕ್ಕಂಥದ್ದು ಹೇಳಿ ನೀವೆಲ್ಲರೂ ನಮ್ಮನ್ನು ಕರೆಸಿ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದವ್ರನ್ನ ಮತ್ತೆ ನಿಮ್ಮನ್ನೆಲ್ಲರೂ ನೋಡುವಂಥ ಭಾಗ್ಯ ಕರುಣಿಸಿದಂಥ ನಮ್ಮ ಋಷಿ ಕುಮಾರ್ ಅವರಿಗೆ ಮತ್ತೆ ಮಾಧ್ಯಮ ಮಿತ್ರರಿಗೆ ನಾನು ವಿಶೇಷವಾದಂಥ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಧನ್ಯವಾದಗಳು.
ಅದನ್ನು ಇನ್ನು ಮುಂದೆ ರಾತ್ರಿ ಎಲ್ಲ ಏನಾಯ್ತು ಕಾರ್ಯಕ್ರಮ, ಯಾರು ನಿಮ್ದೊಂದು ಹಣ ಒಂದು ನಿಮಿಷ ಕೇಳಲ್ಲ. ಯಾಕೆಂದ್ರೆ ಒಬ್ರು ಅಧಿಕಾರಿಯಾಗಿ, ಕಮಿಷನರ್ ಆಗಿ ರಿಟೈರ್ಡ್ ಆಗಿರೋಂಥವ್ರು, 4 ಜಿಲ್ಲೆ ಜಿಲ್ಲಾಧಿಕಾರಿಗಳಾದಂಥವ್ರು ಇವತ್ತು ನಮ್ಗೆ ಸಿಕ್ಕಿರೋದು ನಮ್ಮ ಪುಣ್ಯ. ಸೊ ಹಂಗೆ ನಮ್ಮ ಅಮರನಾರಾಯಣ ಸಾಹೇಬ್ರ ಮಾರ್ಗದರ್ಶನ, ನಮ್ಮ ಅನಂತ ಪದ್ಮನಾಭ ಸಾಹೇಬ್ರ ಮಾರ್ಗದರ್ಶನದಲ್ಲಿ ಅದಕ್ಕೊಂದು ಶೇಪ್ ಕೊಟ್ಟಿದ್ದೀವಿ. 33,000 ರೂಪಾಯಿ ಬೆಲೆ ಬಾಳುತ್ತದು. ಸರ್ಕಾರದಿಂದ ನೀವು ತಗೊಳಕ್ ಹೋದ್ರೆ ಅದು 70,000 ರೂಪಾಯಿ ಆಗುತ್ತೆ. ಟೊಳ್ಳು ಬಿದ್ದಿದೆಯಲ್ಲ ಇದು, ಈ ಟೊಳ್ಳು ಬಿದ್ದಿರೋದನ್ನ ಅವ್ರು ಹಾರ್ಟ್ವುಡ್ ಅಂತೇಳಿ ಅದನ್ನ ಲೆಸ್ ಮಾಡ್ತಾರೆ. ಆಕ್ಚುಲಿ ಅದು 70,000 ರೂಪಾಯಿ ಬೀಳುತ್ತೆ, ಅದು ಪೂರ್ತಿ ಹಾರ್ಟ್ವುಡ್ ಇದ್ರೆ. ಅದರಲ್ಲಿ ಎಷ್ಟು ಒರಿಜಿನಲ್ ಆಗಿ ನಮಗೆ ಶ್ರೀಗಂಧ ಇದೆ ಅಷ್ಟಕ್ಕೆ ಮಾತ್ರ ಬೆಲೆ ಕಟ್ಟರಿ ಅಂತೇಳಿ ನಮ್ಮ ಅನಂತ ಪದ್ಮನಾಭ ಸಾಹೇಬ್ರ ಮಾರ್ಗದರ್ಶನದಲ್ಲಿ ಅದು ಬೆಲೆ ಕಟ್ಟರ ಅಂತ. ಸೊ ಸಾಹೇಬ್ರಿಗೆ ತೋರಿಸಿ ಅದು ಬೆಲೆ ನಿಖರವಾಗಿದೆಯಾ ಇಲ್ಲ ಅಂತೇಳಿ ಹೇಳ್ತಾರೆ. ಸರ್ ನೋಡಿ ಸರ್, ಇದು ನೋಡಿ ಸರ್, ಎಷ್ಟು ಪ್ಯೂರಿಟಿ ಇದೆ, ಹೆಂಗಿದೆ ಅಂತ. ಆಮೇಲೆ ಪ್ರತಿ ಒಂದು ವಸ್ತುಗಳನ್ನ ಅವ್ರನ್ನ ತೋರಿಸಿ ಅವ್ರ ಹತ್ರ ನಾವು ಅದು ಎಷ್ಟು ಪರ್ಸೆಂಟೇಜ್ ಹಾಕ್ಬೋದು ಏನು ಅಂತ ಕೇಳ್ಕೊಂಡು ನಾವು ಹಾಕಿದ್ದೀವಿ. ಸಾಹೇಬ್ರು ಇದು ತುಂಬ ಕಡಿಮೆ ಹಾಕಿದ್ದೀರಾ ಅಂತಾರೆ. ಸಾಹೇಬ್ರು ಅದು ಆಶ್ಚರ್ಯ ನಮಗೆ, ಏನಿದು ತುಂಬ ಕಡಿಮೆ ಹಾಕಿದ್ದೀರಾ ಅಂತಾರೆ.
ಇದು 33,000 ರೂಪಾಯಿ ಹಾಕಿದ್ದಾರೆ. ಗಿಡದ ಬೆಲೆ ಭಾಳ.
ಸೊ ಇದು ಒಬ್ಬ ಹಿರಿಯ ವಿಜ್ಞಾನಿಗಳಾಗಿ ನಮ್ಮ ಮೇಲೆ ಇಟ್ಟುವಂಥ ನಂಬಿಕೆ. ಯಾಕೆಂದ್ರೆ ಅವ್ರು ಯಾವ ರೀತಿ ಹೇಳ್ಕೊಟ್ಟಿದ್ದಾರೆ ಅದಕ್ಕಿಂತ ಒಂದು ಕಿಂಚಿತ್ ಜಾಸ್ತಿ ಹೋಗಿಲ್ಲ. ಯಾಕೆಂದ್ರೆ ನಾಳೆ ನಮಗೆ ಕ್ವಶನ್ ಮಾಡ್ತಾರೆ ಯಾರಾದರೂ, ನೀನು ಈ ರೀತಿ ಪ್ರಾಡಕ್ಟ್ನ ಜನಕ್ಕೆ ನೀನು ತೋರಿಸಿ ಇದು ಮಾಡಿ ಅದೆಲ್ಲ ಆಗಬಾರ್ದು, ತಪ್ಪು ಮಾಹಿತಿ ಹೋಗಬಾರ್ದು ಅಂತೇಳಿ ಸರ್ಕಾರದ ಬೆಲೆಗಿಂತ ಕಡಿಮೆ ನಮ್ಮ ಇದಕ್ಕಿಂತ ನಮ್ಮ ರೈತರಿಗೆ ಮಾತ್ರ ಇದರಿಂದ ತುಂಬ ಅನುಕೂಲ ಆಗಿದೆ. ನಾವು
ಇಲ್ಲಿ ಬರ್ತಾ ಇದ್ದಾನೆ.